Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಯಾರೆಲ್ಲ ಉಚಿತ ಬಸ್ ಪ್ರಯಾಣವನ್ನ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಕೂಡ ಒಂದು ಬಿಗ್ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಅದರ ಜೊತೆಗೆ ಯಾರೆಲ್ಲ ಪುರುಷರು KSRTC ಮತ್ತೆ BMTC ಬಸ್ಸಲ್ಲಿ ಓಡಾಡ್ತಾ ಇದ್ದೀರೋ ಅವರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇಷ್ಟು ದಿನದಿಂದ ಮಹಿಳೆಯರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ತಾ ಇದ್ರಿ ಅಂತ ಹೇಳ್ಬಿಟ್ಟು ನಾವೇನು ವೋಟ್ ಹಾಕಿಲ್ವಾ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅದಕ್ಕೆ ಒಂದು ರಾಜ್ಯ ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನ ಪುರುಷರಿಗೆ ಕೊಟ್ಟಿದ್ದಾರೆ. ಹಾಗೆ ಯಾರೆಲ್ಲ ಮಹಿಳೆಯರು ಆಧಾರ್ ಕಾರ್ಡ್ ಅನ್ನ ತೋರಿಸ್ಬಿಟ್ಟು ಪ್ರಯಾಣ ಮಾಡ್ತಾ ಇದ್ರಿ ಅವರಿಗೆ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಯಾರೆಲ್ಲ KSRTC ಮತ್ತೆ BMTC ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ ಇವರೆಲ್ಲರೂ ಕೂಡ ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ಹಾಗೇನೆ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಇಷ್ಟು ದಿನದಿಂದ ತುಂಬಾ ಜನ gruhalakshmiyojaneಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ, ಆದ್ರೆ ಹಣ ಕೂಡ ಇನ್ನೂ ಕೂಡ ಯಾವ ಮಹಿಳೆಯರಿಗೂ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ಈ ಪ್ರತಿಯೊಂದು ಜಿಲ್ಲೆಗಳಿಂದ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ತಾನೆ ಇದ್ದೀರಾ. ಎಷ್ಟು ನಾಳೆಗಳಾಗೋಯ್ತು, 2 ತಿಂಗಳಿಂದ ಬರೀ ನಾಳೆ ನಾಳೆ ಹೇಳ್ಕೊಂಡೇ ದಿನಗಳನ್ನ ಮಾಡ್ತಾ ಇದ್ದೀರಾ. ಹಾಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ. ದಿನಗಳು ಕಳೀತಾ ಇದೆ, ಬಟ್ ಇವು ಯಾವುದೇ ರೀತಿಯಾಗಿ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರದಿಂದ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವಿಲ್ಲಿ SC ST ಮಹಿಳೆಯರಿಗೆ gruhalakshmiyojaneಹಣವನ್ನ ಅಪ್ಲೋಡ್ ಮಾಡ್ಬಿಟ್ಟಿದೀವಿ ಅಂತ. ಬಟ್ ಇಲ್ಲಿ ಜನ ಏನ್ ಹೇಳ್ತಾ ಇದ್ದಾರೆ, ನಮಗೂ ಕೂಡ ಹಣ ಬಂದಿಲ್ಲ, ನಮ್ ಜಿಲ್ಲೆಗೆ ಬಂದಿಲ್ಲ ಹಣ ಅಂತ. ಅದರಲ್ಲಿ ಕೆಲವೊಂದಿಷ್ಟು ಡಿಸ್ಟಿಕ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮಗೆ 4,000 ಹಣ ಕ್ರೆಡಿಟ್ ಆಯ್ತು ಅಂತ ಹೇಳಿ ಒಂದಿಷ್ಟು ಜನ ಕಮೆಂಟ್ ಮಾಡಿದೀರಾ. ಅಂದ್ರೆ ಅಲ್ಲಿ ಮಾಡಿರುವಂತದ್ದು ಇಬ್ರಿಗೆ ಮಾತ್ರ. ಅದಕ್ಕೆ ಲೈಕ್ ಕೊಟ್ಟಿರುವಂತದ್ದು 3-4 ಮೆಂಬರ್ಸ್ ಲೈಕ್ ಕೊಟ್ಟಿದ್ದಾರೆ. ಬಟ್ ಇದು ಎಷ್ಟು ನಿಜನೋ ಅಥವಾ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಯಾಕಂದ್ರೆ ರಿಟರ್ನ್ ಕಮೆಂಟ್ ಮಾಡಿದ್ರೆ ಅವರಿಗೆ ನಿಮ್ಮ ಜಿಲ್ಲೆ ಯಾವುದು, ಯಾವತ್ತು ನಿಮ್ಗೆ ಹಣ ಜಮಾ ಆಯ್ತು ಅಂತ ಕೇಳಿದ್ರೆ ಅವ್ರು ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ. ಬಟ್ ನೀವೇನಾದ್ರೂ ನಿಮ್ಮ ಜಿಲ್ಲೆಗೆ ಯಾವ್ದಾದ್ರು ಈ ಹಣ ಬಂದಿದ್ರೆ 2,000 ರೂಪಾಯಿ ಆಗಿರ್ಬೋದು ಅಥವಾ 4,000 ರೂಪಾಯಿ ಆಗಿರ್ಬೋದು. ಬೀದರ್ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಕಲಬುರ್ಗಿ ಆಗಿರ್ಬೋದು, ಹಾಗೇನೆ ನೀವು ನೋಡ್ತಾ ಇರ್ಬೋದು ಬೆಳಗಾವಿ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಸಾಗರ ಆಗಿರ್ಬೋದು, ಅಥವಾ ನಿಮ್ಗೆ ಬೆಂಗಳೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು. ಹಾಗೆ ಬೇರೆ ಬೇರೆ ಜಿಲ್ಲೆಗಳಾಗಿರ್ಬೋದು, ತಾಲೂಕುಗಳಿಗೆ ಎಲ್ಲಾದ್ರೂ ನಿಮ್ಗೆ ಹಣ ಬಂದಿದ್ರೆ ತಪ್ಪದೆ ಕಮೆಂಟ್ ಮಾಡಿ ನಮ್ಗೆ ಹಣ ಬಂದಿದೆ ಅಂತ. ಯಾಕಂದ್ರೆ ಸಾಕಷ್ಟು ಜನ ಗೊಂದಲದಲ್ಲಿದ್ದಾರೆ, ಜೊತೆಗೆ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಕೂಡ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಹಣ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ತಿದ್ದೀರಾ, ಹಣ ಬರ್ತಾ ಇಲ್ಲ, ಇಲ್ಲಿ ಹಣ ಬರುತ್ತಾ ಇಲ್ವಾ, ಅಥವಾ ಯೋಜನೆಯನ್ನೇ ಕ್ಯಾನ್ಸಲ್ ಆಗ್ಬಿಟ್ಟಿದ್ಯಾ ಏನು, ಕರೆಕ್ಟಾಗಿ ಹೇಳಿ ಅಂತ. ಬಟ್ ಇಲ್ಲಿ ಏನ್ ಹೇಳ್ತಿದ್ದಾರೆ, ಯೋಜನೆ ಕ್ಯಾನ್ಸಲ್ ಆಗಿಲ್ಲ, ಖಂಡಿತ ಹಣ ಜಮಾ ಆಗೇ ಆಗತ್ತೆ ಅಂತ ಹೇಳಿದ್ದಾರೆ. ಬಟ್ ವೆಯ್ಟ್ ಮಾಡಿ, ಖಂಡಿತ ಹಣ ಹಾಕೇ ಹಾಕ್ತಾರೆ. ಯಾಕಂದ್ರೆ ಅವ್ರು ಈ ಸರಿ ಹಣ ಹಾಕಿಲ್ಲ ಅಂದ್ರೆ ಮುಂಬರುವ ಎಲೆಕ್ಷನ್ ಅಲ್ಲಿ ಕೂಡ ಕಾಂಗ್ರೆಸ್ಗೆ ತುಂಬಾನೇ ದೊಡ್ಡ ಹೊಡೆತ ಆಗತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜನ ನಂಬಿಕೆ ಇಟ್ಟು ಓಟನ್ನ ಮಾಡಲ್ಲ. ತದನಂತರ ಯಾವ ಪಕ್ಷದವರು ಎಲ್ಲೇ ನಿಂತ್ರು ಕೂಡ ಸೊ ಇವ್ರು ಏನು ಹೇಳಿದ್ರ ಮಾತಿಗೆ ತಕ್ಕ ಹಾಗೆ ನಡೆದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಬೇಜಾರು ಕೂಡ ಮಾಡ್ಕೊಂತಾರೆ. ಸೊ ಅದಕ್ಕೋಸ್ಕರ ಅವ್ರು ಖಂಡಿತವಾಗ್ಲೂ ಹಣವನ್ನ ಹಾಕ್ತಾರೆ. ಸೊ ಎಲ್ಲೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಕೂಡ ಆಗಿಲ್ಲ ಸರ್ಕಾರದ ಕಡೆಯಿಂದ gruhalakshmi ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ. ಊಹಾಪೋಹಗಳನ್ನ ನಂಬಕ್ ಹೋಗ್ಬೇಡಿ. ಹಣ ಬರೋ ತನಕ ದಯವಿಟ್ಟು ವೆಯ್ಟ್ ಮಾಡಿ, ಹಣ ಖಂಡಿತ ಜಮಾ ಆಗುತ್ತೆ. ಆ ತರ ಯೋಜನೆಯನ್ನ ಕ್ಯಾನ್ಸಲ್ ಮಾಡೋದಾಗಿದೆ ಖಂಡಿತ ರಾಜ್ಯ ಸರ್ಕಾರದ ಕಡೆಯಿಂದಾನೇ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರು, ಖಂಡಿತವಾಗ್ಲೂ ನಿಮ್ಗೆ ಹಣ ಸಿಗತ್ತೆ. ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ಸ್ನೇಹಿತರೆ, ಮಹಿಳೆಯರಿಗೆ annabhaagyayojane ಹಣ ನಿನ್ನೆ ಸಾಕಷ್ಟು ಜನ ಮಹಿಳೆಯರಿಗೆ ಜಮಾ ಆಗಿದೆ. ಸೊ ನೀವು ಕೂಡ ನಿಮ್ಗೆ ಜಮಾ ಆಗಿರುತ್ತೆ, ಚೆಕ್ ಮಾಡ್ಕೊಳ್ಳಿ. 340 ರೂಪಾಯಿ ಇರ್ಬೋದು, 850 ರೂಪಾಯಿ ಇರ್ಬೋದು. ಸೊ ಈ ರೀತಿಯಾಗಿ annabhaagyayojane ಹಣ ನಿನ್ನೆ ಇವತ್ತು ಜಮಾ ಆಗ್ತಾ ಇದೆ. ಸೊ ದಯವಿಟ್ಟು ನಿಮ್ಗೆ annabhaagyayojane ಹಣ ಬಂದಿದ್ರೆ ಸೊ ನಿಮ್ಮ ಜಿಲ್ಲೆ ಯಾವುದು, ಹಣ ಬಂದಿದ್ಯಾ ಇಲ್ಲ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. annabhaagyayojane ಹಣ ಜಮಾ ಆಗಿರೋದು 100% ನಿಜ. gruhalakshmi ಯೋಜನೆ ಹಣ ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ನಾನಿಲ್ಲಿ ಕೇಳ್ಕೊಂತೀನಿ ಸ್ನೇಹಿತರೆ. ನೆಕ್ಸ್ಟ್ ನಾನಿಲ್ಲಿ ಉಚಿತ ಬಸ್ ಪ್ರಯಾಣ. ಸ್ನೇಹಿತರೆ, ಉಚಿತ ಬಸ್ ಪ್ರಯಾಣ ಅನ್ನೋದು ತುಂಬಾ ಅತಿ ದೊಡ್ಡ ಯೋಜನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕರ್ನಾಟಕದಲ್ಲಿ ಎಲ್ಲೇ ಬೇಕಾದ್ರೂ ಓಡಾಡಿ, ಗೌರ್ಮೆಂಟ್ ಬಸ್ ಆಗಿರ್ಬೋದು, KSRTC bus ಆಗಿರ್ಬೋದು, ಎಲ್ಲೇ, ಆಮೇಲೆ BMTC bus, KSRTC government bus ಅಂದ್ರೆ ಒಂದೇನೆ, BMTC bus ಎಲ್ಲೇ ಓಡಾಡಿದ್ರು ಕರ್ನಾಟಕದಲ್ಲಿ ಆಧಾರ್ ಕಾರ್ಡ್ ಅನ್ನ ತೋರಿಸ್ಬಿಟ್ಟು ಪ್ರತಿಯೊಬ್ಬ ಮಹಿಳೆಯರು ಎಲ್ಲಿ ಓಡಾಡಿದ್ರು ಫ್ರೀಯಾಗಿ ಓಡಾಡ್ಬೋದು ಸ್ನೇಹಿತರೆ. ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ನಾವು ಫ್ರೀಯಾಗಿ ಓಡಾಡ್ಬೋದು ಅಂತ ನೀವೆಲ್ಲಾದ್ರೂ ಓಡಾಡಕ್ ಹೋದ್ರೆ, ನಿಮ್ಗೆ ನೀವು ಟಿಕೆಟ್ ಅನ್ನ ತಗೊಂಡೇ ಓಡಾಡಕ್ ಹೋದ್ರೆ ನಿಮ್ಗೆ ಸರ್ಕಾರದ ಕಂಡ ದಂಡವನ್ನು ಕೂಡ ವಿಧಿಸ್ತಾ ಇದ್ದಾರೆ ಸ್ನೇಹಿತರೆ.
ಶ್ರೀ ಸಾಯಿ ಬ್ರಹ್ಮಾಂಡ ಜ್ಯೋತಿಷ್ಯರು. ಸಾವಿಲ್ಲದೆ ಮನೆಯಿಲ್ಲ, ಸಮಸ್ಯೆ ಇಲ್ಲದೆ ವ್ಯಕ್ತಿ ಇಲ್ಲ. ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ಒಮ್ಮೆ ನಂಬಿ ನಮ್ಮ ಗುರೂಜಿ ಅವರಿಗೆ ಕರೆ ಮಾಡಿ ನಿಮ್ಮ ಜೀವನ ಬದಲಾಯಿಸಿಕೊಳ್ಳಿ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಕೇಸ್, ಕೋರ್ಟ್ ಕೇಸ್, ಭೂಮಿ ವಿಚಾರ, ಅತ್ತೆ ಸೊಸೆ ಕಿರಿಕಿರಿ, ಮನೆಯಲ್ಲಿ ಹಿರಿಯರಿಗೆ ವಿಶೇಷ ಪರಿಹಾರ, ಸಂತಾನ ಭಾಗ್ಯ, ಮದುವೆ ವಿಳಂಬ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ 24 ಗಂಟೆಗಳಲ್ಲಿ ನಿಮಗೆ ಪರಿಹಾರ ಸಿಗತ್ತೆ. ನಿಮ್ಮ ಜೀವನ ಬದಲಾಯಿಸಿಕೊಳ್ಳಿ. ಇಂದೇ ಈಗಲೇ ಕರೆ ಮಾಡಿ.
ಎಷ್ಟೋ ಜನ ಏನ್ ಮಾಡ್ತಾ ಇದ್ದಾರೆ, ಆಧಾರ್ ಕಾರ್ಡ್ ಅನ್ನ ತೋರಿಸ್ಬಿಡ್ತಾರೆ, ಟಿಕೆಟ್ ಅನ್ನೇ ತಗೊಳೋದಿಲ್ಲ. ಇನ್ನೊಂದ್ ಕಡೆ ಆಧಾರ್ ಕಾರ್ಡ್ ಅನ್ನು ತೋರ್ಸಲ್ಲ, ಟಿಕೆಟ್ ಅನ್ನು ಕೂಡ ಅವರು ತೋರ್ಸೋದಿಲ್ಲ. ಬಸ್ ರಶ್ ಇರುತ್ತೆ ಕೆಲವು ಸರ್ತಿ BMTC ಬಸ್ಗಳಲ್ಲಿ ಬೆಳಗ್ಗೆ ಟೈಮಲ್ಲಿ ಹಾಗೆ ಸಂಜೆ ಟೈಮಲ್ಲಿ ಜಾಸ್ತಿ ರಶ್ ಇರುತ್ತೆ ಅಂತ ಹೇಳ್ಬೋದು. ಅದರಲ್ಲೂ KSRTC ಬಸ್ಸಲ್ಲಿ ನೀವು ನೋಡ್ಬೋದು, ಬೇರೆ ಬೇರೆ ಊರಿಗೆ ಹಬ್ಬದ ಟೈಮಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಸ್ಯಾಟರ್ಡೆ ಸಂಡೇ ಹಾಗೆ ವೀಕ್ ಡೇಸಲ್ಲೂ ಕೂಡ ಸಾಕಷ್ಟು ರಶ್ಗಳಿರುತ್ತೆ KSRTC ಬಸ್ಸಲ್ಲಿ. ಹೇಗೆ ಬಸ್ಸಲ್ಲಿ ನಿಂತ್ಕೊಂಡು ಹೋಗಿದ್ವಿ, ಕಂಡಕ್ಟರ್ ತುಂಬಾ ಮುಂದಿದ್ದಾರೆ, ನಾವೇನ್ ಟಿಕೆಟ್ ಕೇಳೋಣ ತಗೊಳೋಣ, ಅವರೇ ಹತ್ರ ಬಂದು ಕೊಡ್ಲಿ ಅಂತ ಹೇಳಿ ಸಾಕಷ್ಟು ಜನ ಟಿಕೆಟ್ ಅನ್ನ ತಗೊಳೋದೇ ಮರ್ತೋಗ್ಬಿಡ್ತಾರೆ. ಯಾಕಂದ್ರೆ ನಮ್ಮ ಹತ್ರ ಹೇಗಿದ್ರು ಆಧಾರ್ ಕಾರ್ಡ್ ಇದೆ, ಕೇಳಕ್ ಬಂದ್ರೆ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಆಯ್ತು, ಇನ್ನೇನು ಅವ್ರು ಕೇಳಕ್ ನಮ್ಮನ್ನೇನು ಬರಲ್ಲ ಅಂತ ಹೇಳ್ಬಿಟ್ಟು ಒಂದು ಉಡಾಫೆ ಕಡೆ ತರದಿಂದ ಕೆಲವರು ಟಿಕೆಟ್ ಅನ್ನ ತಗೊಳೋದಿಲ್ಲ. ಇದನ್ನ ಸಾಕಷ್ಟು ಜನ ಗಮನದಲ್ಲಿಟ್ಕೊಂಡು ಹಾಗೆ ಸರ್ಕಾರ ಕೂಡ ಸಾರಿಗೆ ಮತ್ತು ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಒಂದು ನಿರ್ಧಾರವನ್ನ ಮಾಡಿದ್ದಾರೆ. ಸರ್ಕಾರದ ಕಡೆಯಿಂದ ಯಾರು ಟಿಕೆಟ್ ಅನ್ನ ತಗೊಂಡೇ ಪ್ರಯಾಣಿಸ್ತಾ ಇರ್ತಾರೋ ಅವರಿಗೆ ದಂಡವನ್ನ ವಿಧಿಸುವಂತಹ ಕಾರ್ಯ. ಇಲ್ಲಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರ್ಬೋದು, ನೀವು ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಸರ್ಕಾರದ ಕಡೆಯಿಂದ ಖಂಡಿತವಾಗ್ಲೂ ನಿಮಗೆ ದಂಡವನ್ನ ವಿಧಿಸ್ತಾರೆ. ಸೊ ನೀವು ಇಲ್ಲಿಂದ ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳಿಯೋದಿರ್ಬೋದು, ಆದ್ರೆ ನೀವು ಟಿಕೆಟ್ ಅನ್ನ ಡೆಫಿನೆಟ್ಲಿ ಆಗಿ ತಗೊಂಡ್ಲೇಬೇಕಾಗತ್ತೆ. ಸೊ ದಂಡ ಎಷ್ಟು ವಿಧಿಸ್ಬೋದು ಅಂತ ನೀವು ಕೇಳಿದ್ರೆ, ಪ್ರತಿಯೊಂದು ಟಿಕೆಟ್ ಅನ್ನು ತಗೊಂಡೇ ದಂಡವನ್ನ ವಿಧಿಸೋದು 10 ರೂಪಾಯಿ ತರ ಚಾರ್ಜ್ ಮಾಡ್ತಾರೆ. 10 ರೂಪಾಯಿ ತಾನೇ ಕೊಟ್ಬಿಡೋಣ ಅಂತ ಹೋದ್ರೆ ಸೊ ಮುಂದಿನ ದಿನಗಳಲ್ಲಿ ಅದು ಜಾಸ್ತಿ ಆಗ್ಬೋದು. ಅಥವಾ ನಿಮ್ಗೆ ಎಲ್ಲರ ಮುಂದೆ ಕೇಳಿದಾಗ ಸೊ ಅದು ಟಿಕೆಟ್ ತಗೊಂಡಿಲ್ಲ ಅಂದಾಗ ಒಂದ್ ರೀತಿ ಅನುಮಾನ ಕೂಡ ಆಗತ್ತೆ, ಅವಮಾನ ಕೂಡ ಆಗತ್ತೆ ಅಂತಾನೆ ಹೇಳ್ಬೋದು. ಯಾರು ಕೂಡ ಮಹಿಳೆಯರಿರ್ಬೋದು, ಪುರುಷರು ಇರ್ಬೋದು, ಟಿಕೆಟ್ ತಗೊಂಡೇ ಓಡಾಡಬೇಡಿ. ಅದರಲ್ಲಿ ಬಸ್ ರಶ್ ಇದ್ರೆ ಕೇಳ್ಬಿಟ್ಟು ಟಿಕೆಟ್ ಅನ್ನ ತಗೊಳ್ಳಿ. ಅವರು ಝೀರೋ ಟಿಕೆಟ್ ಅನ್ನೇ ಕೊಡ್ತಾರೆ, ಆದ್ರೆ ಸೊ ಮುಂದಿನ ದಿನಗಳಲ್ಲಿ ತೊಂದರೆ ಆಗಬಾರ್ದು ಅಂತ. ಹಾಗೇನೆ ಮುಂದೆ ಏನಾದ್ರು ಚೆಕಿಂಗ್ ಅವ್ರ ಹತ್ರ ಅವಾಗ್ಲೂ ಕೂಡ ಅವರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, ನಿಮ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಈ ಒಂದು ಉದ್ದೇಶದಿಂದ ಸ್ನೇಹಿತರೆ, ಇನ್ನು ಪುರುಷರಿಗೆ ಏನು ಅಂತ ಕೇಳ್ಬೋದು ನೀವು. ಪುರುಷರಿಗೆ ನೀವು ನೋಡ್ಬೋದು, KSRTC bus ಹತ್ತಿದ್ರೆ ಸಾಕಷ್ಟು ಜನ ಮಹಿಳೆಯರೇ ಕೂತಿರ್ತಾರೆ, ನಮ್ಗೆ ಸೀಟ್ ಬಿಟ್ಕೊಡಲ್ಲ ಅನ್ನೋದು ಒಂದು ದೊಡ್ಡ ಕಂಪ್ಲೇಂಟು. ಈಗ 50% ಮಹಿಳೆಯರಿಗೆ ಹಾಗೆ 50% ಪುರುಷರಿಗೆ ಅಂತ ಹೇಳಿ ರಿಸರ್ವ್ ಮಾಡಿದ್ದಾರೆ. ಕೆಲವೊಂದಿಷ್ಟು ಕಡೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಥರ ಏನಾದ್ರು ವಯಸ್ಸಾದವರು, ಗರ್ಭಿಣಿಯರು ಅಥವಾ ಅಂಗವಿಕಲರು, ಮಕ್ಕಳು ಎತ್ಕೊಂಡಿರೋರು ಯಾರು ಬಂದ್ರೆ ದಯವಿಟ್ಟು ಅವರಿಗೆ ಸೀಟನ್ನ ಬಿಟ್ಕೊಡುವಂತಹ ಕೆಲಸವನ್ನ ಪ್ರತಿಯೊಬ್ರು ಕೂಡ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಸೊ ನೆಕ್ಸ್ಟ್ ಇನ್ನೊಂದು ವಿಚಾರ ಏನಂತ ಅಂದ್ರೆ ಸ್ನೇಹಿತರೆ, ಸೊ ಈಗ ನೀವು ನೋಡ್ಬೋದು, ತುಂಬಾ ಕಡೆಯಲ್ಲಿ ಈಗ ಟಿಕೆಟ್ ಅನ್ನ ಕೊಡ್ತೀರಾ, 52 ರೂಪಾಯಿ ಆಗತ್ತೆ. ಇಲ್ಲಿ ಕಂಡಕ್ಟರ್ ಹತ್ರ ಚೇಂಜ್ ಇರಲ್ಲ, ಸೊ ನಿಮ್ಮ ಹತ್ರ ಕೂಡ ಚೇಂಜ್ ಇರಲ್ಲ. ಈಗ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಮಹಿಳೆಯರಿಗೆ ಆಧಾರ್ ಕಾರ್ಡ್ ತಗೊಂಡೇ ಹೋಗಿರ್ತಾರೆ, ಪುರುಷರಿಗೆ ಟಿಕೆಟ್ ಕೊಡ್ಲೇಬೇಕಾಗತ್ತೆ. ಆಗ ನೀವು ಏನ್ ಮಾಡ್ಬೇಕು, ಚೇಂಜ್ ಇಲ್ಲ ಚೇಂಜ್ ಇಲ್ಲ ಅಂತ ಇರ್ತೀರಾ, ಕಂಡಕ್ಟರ್ ಕೂಡ ನೀವು ಅದನ್ನ ಕೊಡ್ಲೇಬೇಕು. ಯಾಕಂದ್ರೆ ಅವರು ಸರ್ಕಾರಕ್ಕೆ ಹಣವನ್ನ ಕೊಡ್ಬೇಕಲ್ವಾ, ಅದಕ್ಕೋಸ್ಕರ ನಿಮ್ಗೆ ಉಳಿದಿರುವಂತಹ 8 ರೂಪಾಯಿ ಸಿಗ್ಲೇಬೇಕು. ಯಾಕಂದ್ರೆ ನೀವು ಕಷ್ಟಪಟ್ಟಿರುವಂತಹ ದುಡ್ಡು 2 ರೂಪಾಯಿ ಕಂಡಕ್ಟರ್ ಕೊಟ್ರೆ 8 ರೂಪಾಯಿ ನಿಮ್ಗೆ ಸಿಗ್ಲೇಬೇಕು. ಸೊ ಚೇಂಜ್ ಇಲ್ಲ ಅಂದಾಗ ಹೇಗೆ ಸರ್ಕಾರ ಕೊಡುತ್ತೆ? ಅದಕ್ಕೆ ಒಂದು ಹೊಸ ಐಡಿಯಾವನ್ನ ಮಾಡಿದ್ದಾರೆ ರಾಜ್ಯ ಸರ್ಕಾರದ ಕಡೆಯಿಂದ. ಏನಂದ್ರೆ, ಈಗ ಕಂಡಕ್ಟರ್ ಇರ್ತಾರಲ್ವಾ, ಕಂಡಕ್ಟರ್ ಕತ್ತಿನಲ್ಲಿ ಏನೀಗ ಮಿಷನ್ ಇರುತ್ತಲ್ವಾ, ಟಿಕೆಟ್ ಅನ್ನ ಕೊಡುವಂತಹ ಮಿಷನ್ ಇರುತ್ತೆ, ಅಲ್ಲಿ ಸ್ಕ್ಯಾನರ್ ಅನ್ನ ಅಳವಡಿಕೆ ಮಾಡಿರ್ತಾರೆ. ಸ್ಕ್ಯಾನರ್ ಅಂದ್ರೆ ನಿಮ್ಗೆ ಗೊತ್ತಲ್ವಾ, ಅಂಗಡಿಗಳಲ್ಲಿ ಫೋನ್ ಪೇ ಮಾಡ್ತೀರಾ, ಗೂಗಲ್ ಪೇ ಮಾಡ್ತೀರಾ, ಈ ರೀತಿ ಒಂದು ಸ್ಕ್ಯಾನರ್ ಅನ್ನ ಏನ್ ಕತ್ತಲ್ಲಿ ಹಾಕೊಂಡಿರ್ತಾರಲ್ಲ ಮಿಷನ್, ಆ ಮಿಷನ್ಗೆ ಸ್ಕ್ಯಾನರ್ ಅನ್ನ ಅಳವಡಿಕೆ ಮಾಡಿರ್ತಾರೆ. ಈ ಸ್ಕ್ಯಾನರ್ ಅನ್ನ ನೀವು ತೋರಿಸ್ಬಿಟ್ಟು ನೀವು ಸ್ಕ್ಯಾನ್ ಅನ್ನ ಮಾಡ್ಬೋದು. 2 ರೂಪಾಯಿ 3 ರೂಪಾಯಿ ಈ ತರ ಚೇಂಜ್ ಅನ್ನ ಕೊಡ್ಬೋದು ಸ್ನೇಹಿತರೆ. ಯಾಕಂದ್ರೆ ಕಂಡಕ್ಟರ್ ಚೇಂಜ್ ಕೊಡದೆ ಬಿಡೋದಿಲ್ಲ. ಸೊ ನಿಮ್ಗೆ ಚೇಂಜ್ ನ ಕೊಟ್ರೆ ಇಳ್ಕೊಳೋ ಟೈಮಲ್ಲಿ ಕೊಡ್ತಾರೆ ಕಂಡಕ್ಟರ್, ಆದ್ರೆ ಇಳ್ಕೊಳಕ್ಕೆ ಕೆಲವೊಬ್ಬರಿಗೆ ಮರ್ತೋಗ್ಬಿಡುತ್ತೆ. ಎಷ್ಟೋ ಜನ ಈ ತರ ಮಾಡಿರ್ತೀರಾ, ಟಿಕೆಟ್ ಕೊಟ್ಟಿರ್ತೀರಾ, ಹಣವನ್ನು ಕೊಟ್ಟಿರ್ತೀರಾ, ಉಳಿದಿರೋ ಅಮೌಂಟ್ ಇಸ್ಕೊಳಕ್ ಮರ್ತೇ ಹೋಗ್ಬಿಟ್ಟಿರ್ತಾರೆ. ಎಷ್ಟೋ ಟೈಮ್ ನಾವು ಕೂಡ ಅದನ್ನ ಮಾಡಿದೀನಿ. ಸೊ ಆಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ಅಯ್ಯೋ ಕಂಡಕ್ಟರ್ ಚೇಂಜ್ ಕೊಡ್ಬೇಕಿತ್ತು, ಕೇಳಲೇ ಇಲ್ಲಲ್ಲ. ಕೆಲವೊಂದ್ಸರಿ 50 ರೂಪಾಯಿನೂ ಬಿಟ್ಟು ಬಂದಿರ್ತೀವಿ ನಾವು, ಕೆಲವೊಂದ್ಸರಿ 100 ರೂಪಾಯಿ ಕೂಡ ಬಿಟ್ಟು ಬಂದಿರ್ತೀವಿ. ಅಯ್ಯೋ ಅವಾಗ ತುಂಬಾ ಬೇಜಾರಾಗುತ್ತೆ. ಅದ್ರ ಬದಲು ಈ ತರ ಸ್ಕ್ಯಾನರ್ ಫೆಸಿಲಿಟಿ ಮಾಡಿದ್ರೆ ತುಂಬಾ ಒಳ್ಳೇದು.
ಕೆಲವರಿಗೆ ಹಳ್ಳಿ ಪಾಪ ಈಗ ತುಂಬಾ ವಯಸ್ಸಾದಂಥವ್ರು ಈಗ ಹಳ್ಳಿಗಳಲ್ಲಿ ಕಡೆಯಲ್ಲಿ ಏನಂದ್ರೆ ನೆಟ್ವರ್ಕ್ ಇರಲ್ಲ, ಅವಾಗ ಹೆಂಗ್ ಸ್ಕ್ಯಾನ್ ಯೂಸ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಯಾರು ಗೊತ್ತಿರೋರು ಇದ್ರೆ ದಯವಿಟ್ಟು ಇಸ್ಕೊಟ್ಬಿಡಿ. ಯಾಕಂದ್ರೆ ನಿಮ್ಗೆ ಕೆಲವೊಂದು ಕಂಡಕ್ಟರ್ ಕೇಳ್ಬಿಟ್ಟು ಕೊಡ್ತಾರೆ, ಕೆಲವೊಂದು ಕಂಡಕ್ಟರ್ ಏನಂದ್ರೆ ಮರ್ತೋಗ್ಬಿಟ್ಟಿರ್ತಾರೆ, ಅವರು ಕೂಡ ನಮಗೂ ಕೂಡ ಮರ್ತೋಗುತ್ತೆ. ಆ ಒಂದು ಉದ್ದೇಶದಿಂದ ಹೇಳಿದೀನಿ. ಸೊ ಇದೊಂದು ಭರ್ಜರಿ ಗುಡ್ ನ್ಯೂಸ್. ಎಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಂಡು ಆ ಬಸ್ಸನ್ನ ಪ್ರಯಾಣ ಮಾಡುವಾಗ ತಪ್ಪದೆ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೇಗೆ ಹೋಗ್ತಿರೋ ಹಾಗೆ ಟಿಕೆಟ್ ಅನ್ನ ಕೇಳಿ ಪಡೆದುಕೊಳ್ಳಿ. gruhalakshmi ಯೋಜನೆ ಹಣ ಬಂದಿಲ್ಲ ಅನ್ನೋದು ದೊಡ್ಡ ಸಮಸ್ಯೆ. ಖಂಡಿತ ನನಗೂ ಕೂಡ ಬೇಜಾರಾಗ್ತಿದೆ, ಯಾಕಂದ್ರೆ ಇಲ್ಲಿ ನನಗೆ ಹಣ ಬರ್ತಾ ಇಲ್ಲ, ಆದ್ರೂ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಾಕಷ್ಟು ಜನ ಮಹಿಳೆಯರಿಗೆ ಇದರಿಂದ ತುಂಬಾ ಅನುಕೂಲ ಆಗಿದೆ. ಸೊ ಪ್ರತಿಯೊಂದು ಊರಲ್ಲಾಗಿರ್ಬೋದು, ಪ್ರತಿಯೊಂದು ಗ್ರಾಮದಲ್ಲಾಗಿರ್ಬೋದು, ಅವ್ರಿಗೆ ತುಂಬಾ ಅನುಕೂಲ ಆಗಿದೆ 2000 ರೂಪಾಯಿಂದ. ಸರ್ಕಾರ ಯಾಕೆ ಇಷ್ಟೇ ಟೈಮ್ ತಗೊಂತಾ ಇದೆಯೋ ಏನ್ ರೀಸನ್ ಗೊತ್ತಿಲ್ಲ. ಬಟ್ ಈಗ ಬರುತ್ತೆ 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 ಅಂತ ಜೂನ್ ತಿಂಗಳ ಹೇಳಿದ್ರು, ಜುಲೈ ತಿಂಗಳಲ್ಲಿ ಹೇಳಿದ್ರು, ಆಗಸ್ಟ್ ಬಂದಾಗೋಯ್ತು. ಯಾವಾಗ ಬರುತ್ತೆ ಅಂತ ಕಾದ್ ನೋಡ್ಬೇಕು. ಹಣ ಬಂದಿದ್ರೆ ಖಂಡಿತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ gruhalakshmi ಯೋಜನೆ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಂತ ಗೊತ್ತು. ಆದಷ್ಟು ಬೇಗ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗ್ಲಿ ಅಂತ ಹೇಳ್ತೀನಿ. ಸೊ ಹಾಗೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಸ್ನೇಹಿತರೆ. ಸೊ ನನ್ನ ಡೈಲಿ ವ್ಲಾಗ್ಸ್ನ ಮುಂದೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ದಯವಿಟ್ಟು ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಹಾಗೇನೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು, ಲತಾ ನವೀನ್ ಅಂತ ಇದೆ. ದಯವಿಟ್ಟು ಹೋಗಿ ಅಲ್ಲಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, ಅಲ್ಲಿ ಕೂಡ ಮಿನಿ ಬ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಪ್ರತಿಯೊಬ್ಬರಿಗೂ ಕೂಡ ಕೇಳ್ತಾ ಇದ್ದೀನಿ. ಹಾಗೇನೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಂದುವರ್ಸೋಣ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.